ಅಣ್ಣ, ಏನಂತಂದರೆ ಈಗ ಹನುಮಂತು ಗೆದ್ದಿರೋದು ಒಂದು ಶಾಕಿಂಗ್ ನ್ಯೂಸಾ ನಿಮಗೆ?
ಶಾಕಿಂಗ್ ಅಂತ ಅಲ್ಲ, ಬಟ್ ಏನಂದ್ರೆ ಅವರಿಬ್ಬರಲ್ಲಿ ಡಿಸರ್ವಿಂಗ್ ಆಗಿತ್ತು ಅಂತ ಅಂದ್ಬಿಟ್ಟು ನಮ್ಗೊಂದು ಮುಂಚೆನೇ ಇತ್ತು. ಒಂದು ಇಬ್ಬರಲ್ಲಿ ಯಾರು ಗೆದ್ರು ನಮ್ಗೆ ಚೆನ್ನಾಗಿರ್ತಿತ್ತು. ಬಟ್ ನನ್ನ ಕಡೆಯಿಂದ ನಾನು ಜಾಸ್ತಿ ತ್ರಿವಿಕ್ರಮ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಏನಕ್ಕೆ ಹನುಮಂತು ಬಂದಿದ್ದು ನಮ್ಗೆ ಆಲ್ಮೋಸ್ಟ್ 15-16 days, almost 20 days ಆದ್ಮೇಲೆ ಬಂದಿದ್ದು.
ಹೌದು,
ಸೊ ತ್ರಿವಿಕ್ರಮ್ ಡೇ 1 ಇಂದ ಇರೋದ್ರಿಂದ he was ಅಲ್ಲಿ ಮೈನ್ ಡಿಸರ್ವಿಂಗ್ ಪರ್ಸನ್ ಅಂತ ನಂಗೆ ಅನ್ಸುತ್ತೆ.
Correct bro. Bro, ಈಗ ಉಗ್ರ ಮಂಜು ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು, ರಜತ್ ಬಂದಾದ್ಮೇಲೆ ಏನಾದರೂ ಕುಗ್ಗುದ್ರಾ ಅನ್ನೋದೊಂದು ಬ್ರೋ.
ಕುಗ್ಗಿದ್ರು ಅನ್ನೋದಕ್ಕಿಂತ ಅವ್ರದ್ದು ಮೈಂಡ್ ಡೈವರ್ಷನ್ ಬೇರೆ ಕಡೆ ಇತ್ತು. ಸೊ ಆ ಡೈವರ್ಷನ್ಸ್ ಆದಾಗಲೇ ಅವರೆಲ್ಲ ಒಂದು ಕಡೆ ದಾರಿ ತಪ್ಪಿದ್ರು ಅಂತ ನನಗನ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಜತ್ ಅಂತ ಬಂದಾಗ, ತ್ರಿವಿಕ್ರಮ್ ಅಂತ ಬಂದಾಗ ತುಂಬ ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಇವರು ಪರವಾಗಿಲ್ಲ, ನಾನು ಇಲ್ಲೆಲ್ಲ ಒಂದು ಕಡೆ ಸೈಡಲ್ಲಿ ಬೇರೆ ಥರ ಮ್ಯಾನೇಜ್ ಮಾಡಿಕೊಂಡು ಸ್ವಲ್ಪ ಅದನ್ನೆಲ್ಲ ಆಟ ಆಡ್ಕೊಂಡ್ರೋಣ ಅಂತ ಅವ್ರು ಆ ಥರ ಹೋಗಿರ್ಬೋದು.
ಹೌದು, ಖಂಡಿತ.
ಸೊ ನನಗೆ ಅಲ್ಲಿ ಮಧ್ಯೆ ಸ್ವಲ್ಪ ಕುಗ್ಗಿದ್ದು ನಂಗೆ ಕಾಣಿಸ್ತು ಅಷ್ಟೇ.
ಹ್ಞೂ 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 ಹ್ಞೂ
ಬ್ರೋ, ಹೊರಗಡೆ ಒಂದು ಟಾಕ್ ಇದೆ, ಏನಂತಂದ್ರೆ ರಂಜಿತ್ ಅವ್ರು ಲಾಸ್ಟ್ವರೆಗೂ ಇದ್ದಿದ್ರೆ ಫೈನಲ್ ಕಂಟೆಸ್ಟೆಂಟ್ ಅಂತ ಅಂದ್ಬಿಟ್ಟು ಒಂದು ಟಾಕ್ ಇತ್ತು. ಅದ್ರ ಬಗ್ಗೆ ಏನು ಹೇಳ್ತೀರಾ ಬ್ರೋ? ನೀವು ಫೈನಲ್ ಹೋಗಿದ್ರೆ ವಿಕ್ರಮ್ ಜೊತೆ?
ಅಫ್ಕೋರ್ಸ್, ಏನಕ್ಕೆ ನಾನು ಒಳಗಡೆ ಹೋಗ್ಬೇಕಾದ್ರೆ ನಾನು ತ್ರಿವಿಕ್ರಮ್ ಹತ್ರ ಮಾತಾಡಿದ್ದೆ ಅದನ್ನು ಫಸ್ಟ್ ನಾನು ಹೇಳಬೇಕು ಅಂದರೆ.
ತ್ರಿವಿಕ್ರಮ್
ಏನಕ್ಕೆ ಅಂದರೆ ಅದು ಸ್ಪೋರ್ಟ್ಸ್ ಮ್ಯಾನ್ ಅಂತ ಬಂದಾಗ ಇಬ್ಬರು ಒಂದು ಒಳ್ಳೆ ಟಗ್ ಆಫ್ ಇದ್ರು ಅಂತದ್ದು. ಸೊ ಟಾಸ್ಕ್ ಅಂತ ಬಂದಾಗಲಾಗಿರ್ಬೋದು, ಮತ್ತು ಫ್ರೆಂಡ್ಶಿಪ್ಪಲ್ಲಿ ಇರ್ಬೋದು, ಮತ್ತು ಫ್ಯಾಮಿಲಿ ಜೊತೆ ಅಲ್ಲಿ ಇರುವಂಥ ಒಂದು ಒಳ್ಳೆ ಒಡನಾಟಗಳಿರ್ಬೋದು, ತುಂಬ ಅದ್ಭುತವಾಗಿರುವಂಥ ಜಾಗ ಅದು. ಸೊ ನಾನು ಒಂದು 15 ಡೇಸಲ್ಲಿ ನಾನು ಏನು ಗಳಿಸ್ಕೊಂಬಂದೆ ಅದು ನನಗೆ ಹೊರಗಡೆ ಕಾಣಿಸ್ತಾ ಇದೆ. ಸೊ ಇನ್ನು 100 ಡೇಸ್ 120 ಡೇಸ್ ಇದ್ದಿದ್ರೆ ಅದು ನೆಕ್ಸ್ಟ್ ಲೆವೆಲ್ ಹೋಗಿರೋಂಥದ್ದು. ಮತ್ತು ನಾನು I would have been like top 2, ನಾವಿಬ್ಬರೇ ನಿಂತ್ಕೋತಿದ್ವಿ ಅಂತ ನನಗೆ ತುಂಬ ಹೋಪ್ಸ್ ಇತ್ತು.
ಹೌದು.
ತ್ರಿವಿಕ್ರಮ್ಗೆ ಒಂದು ಮಾತು ಹೇಳ್ತೀರಾ, ಗೆಳೆ ಗೆದ್ಬಾರೋ ಅಂತ ಅಂದ್ಬಿಟ್ಟು? ಈಗ ಅವರು ಫೈನಲ್ಗೆ ಬಂದಿದ್ರು, ಫೈನಲ್ಲೇ ಹೊಡೆದಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು ಬ್ರೋ?
ತುಂಬ ಖುಷಿ ಆಗ್ತಿತ್ತು. Because is like my brother. ನಾನು ಗೆದ್ರೇನಂತೆ, ಅವ್ನು ಗೆದ್ರೇನಂತೆ, ಅವ್ನು ಗೆದ್ದಿರೋ ಜಾಗದಲ್ಲಿ ನಾನು ಖುಷಿ ಪಡಬೇಕು. ಯಾರೇ ಇರ್ಬೋದು ಅಷ್ಟು. ಆಸ್ ಎ ಕಂಟೆಸ್ಟೆಂಟ್ ಅಂತ ಬಂದಾಗ ಅವರು ಅಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ಬಟ್ ತ್ರಿವಿಕ್ರಮ್ ಮೇಲೆ ನಂಗೆ ತುಂಬ ಹೋಪ್ಸ್ ಇದ್ದಿದ್ದಕ್ಕೋಸ್ಕರ ನಾನು ಅವ್ನು ಗೆದ್ದಿದ್ರಲ್ಲೂ ನಾನು ತುಂಬ ಖುಷಿ ಪಡ್ತಿದ್ದೆ. ಅವ್ನು ಸಿಕ್ಕಿರೋ ಶೀಲ್ಡ್ ನಾನು ಖುಷಿ ಪಡ್ತಿದ್ದೆ.
ಓಕೆ.